ನಮಸ್ತೆ.
ನಮಸ್ತೆ, ಹೇಳಿ.
ಸರ್, ಏನು ಹೆಸರು ಸರ್ ನಿಮ್ಮದು?
ದೇವರಾಜ್.
ತಮ್ಮೂರು ಸರ್?
ನಮ್ಮದು ಊರು ಶ್ರವಣಬೆಳಗೊಳ.
ಶ್ರವಣ ಬೆಳಗೊಳ.
ಹೌದು.
ಶ್ರವಣ ಬೆಳಗಿಂದ ಬಂದು ಅಂಗಡಿ ಹಿಡ್ಕೊಂಡು ಬೆಂಗಳೂರಲ್ಲಿ ಎಷ್ಟು ಕಷ್ಟ ಆಗಿದೆ?
ಏನು ಮಾಡೋಲ್ಲ, ಕಷ್ಟಪಡಲೇಬೇಕು ಸರ್.
ಹೌದು, ಕಷ್ಟ ಪಡಲೇಬೇಕು. ಈ ಬೆಂಗಳೂರಲ್ಲಿ ಬದುಕಬೇಕು ಅಂದ್ರೆ ಜೀವನ ನಮಗೆ ಕಷ್ಟದಿಂದನೇ ನಮಗೆ ಒಳ್ಳೇದಾಗುವಂಥದ್ದು.
ಹಾಂ, ಮಾಡಲೇ. ಹೌದು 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 ಹೌದು
ಫಸ್ಟ್ ಬೆಂಗಳೂರು ಅಂದ್ರೆ ಬಂದರೆ ಈಗ ನಮ್ಮ ನಮ್ಮೂರಲ್ಲಿ ಕಷ್ಟ ಅನ್ನೋದಿರಲ್ಲ, ಕಷ್ಟ ಅನ್ನೋದು ಗೊತ್ತಾಗಲ್ಲ. ಯಾಕಂದ್ರೆ ಅಪ್ಪ ಅಮ್ಮ ಅಷ್ಟು ನಮಗೆ ಬಿಡಲ್ಲ ಯಾರನ್ನು ಆಗಿ ನಮಗೆ ಅಂತೆಲ್ಲ ನಿಮ್ದು.
ಹೌದು ಹೌದು.
ಈಗ ಎಲ್ಲಾ ಬಸ್ಗಳು ನೀವು ಇಲ್ಲಿಂದ ನೀವು ಊರಿಗೆ ಹೋಗ್ಬೇಕು ಅಂದಾಗ ಬಸ್ಗಳಲ್ಲಿ ಹೋಗ್ತೀರಾ ಸರ್, ನಿಮಗೆ ಕೆಲವು ಕಡೆ ರಶ್ ಆಗಿದಾಗ ಬೋರ್ಡ್ ಹಾಕಿರ್ತಾರೆ ಗೌರ್ಮೆಂಟ್ ಅವರು, ಕೇಳಿಸ್ಕೊಳ್ಳಿ, ಇದು ತುಂಬಾ ಮೇನ್ ಪಾಯಿಂಟು.
ಹ್ಞೂ ಹ್ಞೂ ಹ್ಞೂ
ಗೌರ್ಮೆಂಟಲ್ಲಿ ಹಾಕಿರ್ತಾರೆ ಅಂಗವಿಕಲರಿಗೆ ಅಂತ. ಇಲ್ಲಿ ಅಂಗವಿಕಲರು ಬಂದು ನಿಂತ್ಕೊಂಡ್ರು ಎಷ್ಟೋ ಜನ, ನಾನೇ ಎಷ್ಟೊಂದು ಸಲ ಜರ್ನಿ ಮಾಡಿದ್ದೀನಿ, ಎಷ್ಟೊಂದು ಸಲ ಬೈದು ವಯಸ್ಸಾದವ್ರಿಗೆ ಕೂರಿಸಿದ್ದೀನಿ ನಾನು ಸರ್. ಓಕೆನಾ ಸರ್? ಈಗ ಗೌರ್ಮೆಂಟ್ ಬಸ್ನವರಿಗೆ ಆಗಿರಲಿ, ಡ್ರೈವರ್ ಕಂಡಕ್ಟರ್ಗಳೇ ಆಗಿರ್ಬೋದು, ಈಗ ರಿಸರ್ವೇಷನ್ ಅಂತಾರೆ ಸರ್.
ಹಾಂ
ಯಾರೋ ಯಾವನೋ ಬಂದು ಹಿಡ್ಕೊಂಡಿರ್ತಾನೆ, ಈಗ ಅಂಗವಿಕಲರ ಅಂತ ಬೋರ್ಡ್ ಇರುತ್ತೆ ಅಲ್ಲಿ, ಅವ್ನು ಬಿಟ್ಕೊಡಲ್ಲ ಜಾಸ್ತಿ ಸರ್.
ಹಾಂ ಹೌದು. ಹಾಂ
ವೀಕ್ಷಕರಿಗೆ ಆಗಿರ್ಬೋದು, ಬಸ್ ಕಂಡಕ್ಟರ್ಗೆ ಆಗಿರ್ಬೋದು, ರಾಜಕೀಯಕ್ಕೆ ಆಗಿರ್ಬೋದು, ಏನ್ ಹೇಳ್ತೀರಾ?
ಹಾಂ ಎಲ್ಲರಿಗೂ ಒಂದು ಲಿಮಿಟ್ ಇರಬೇಕು. ವಯಸ್ಸಾದವ್ರಿಗೆ ಜಾಗ ಕೊಡಿಸ್ಬೇಕು, ಹ್ಯಾಂಡಿಕ್ಯಾಪಿಗೆ ಜಾಗ ಕೊಡಿಸ್ಬೇಕು.
ಜಾಗ ಕೊಡು. ಹೌದು
ಡ್ರೈವರ್ ಆಗಲಿ ಕಂಡಕ್ಟರ್ ಆಗಲಿ ಮತ್ತು ಸಾರ್ವಜನಿಕರು ಸ್ವಲ್ಪ ಹೇಳ್ಬೇಕು ಅವ್ರಿಗೆ.
ಹೌದು ಹೌದು ಸರ್.
ಹಾಂ ಹ್ಞೂ
ಈಗ ರಾಜಕೀಯದವ್ರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ರಾಜಕೀಯದವ್ರಿಗೆ ಏನು ಹೇಳೋಕ್ಕಾಗಲ್ಲ ಬಿಡಿ.
ಹೌದೌದು, ನಾಳೆ ಸರಿ ಸರ್, ಸೂಪರ್ ಸರ್, ಚೆನ್ನಾಗಿ ಮಾತಾಡಿದ್ರಿ.
ಇವತ್ತು ಹೇಳಿದ್ ನಾಳೆ ಇರಲ್ಲ, ನಾಳೆ ಹೇಳಿದ್ ಇವತ್ತು. ಹಾಂ.